ಉಡುಪಿಯ ಕೊಲ್ಲೂರು ರಸ್ತೆ ಅವ್ಯವಸ್ಥೆಗೆ ಗ್ರಾಮಸ್ಥರು ಆಕ್ರೋಶ ಹೊರಹಾಕಿದ್ದಾರೆ. ಅಪೂರ್ಣ ಕಾಮಗಾರಿಯಿಂದ ಜನ ಹೈರಾಣಾಗಿದ್ದಾರೆ. ಬೈಂದೂರು ರಾಣೆಬೆನ್ನೂರು ಸಂಪರ್ಕ ಮಾಡುವ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಅರ್ಧಕ್ಕೆ ನಿಂತಿದೆ. ರಸ್ತೆ ಅಗಲೀಕರಣಕ್ಕಾಗಿ ಭೂಮಿ ಬಿಟ್ಟುಕೊಟ್ಟ ಜನ ಪರದಾಡ್ತಾ ಇದ್ದಾರೆ. ಅರ್ಧಂಬರ್ಧ ಜಲ್ಲಿ ಹಾಕಿ ಹೆದ್ದಾರಿ ಪ್ರಾಧಿಕಾರ ಕಾಮಗಾರಿ ಸ್ಥಗಿತಗೊಳಿಸಿದೆ. ಇನ್ನು ಕೊಲ್ಲೂರು ದೇವಾಲಯಕ್ಕೆ ಬರುವ ಭಕ್ತರಿಗೆ ಸಂಕಷ್ಟ ಆಗಿದ್ದು, ಶುಕ್ರವಾರ ನಡೆಯುವ ಉತ್ಸವಕ್ಕೂ ಕಾಮಗಾರಿಯಿಂದ ಅಡ್ಡಿಯಾಗಿದೆ. ಮಳೆ ಬಂದ್ರೆ ನೀರು ನಿಂತು ರಸ್ತೆ ಕೆರೆಯಂತಾಗುತ್ತೆ. ಇನ್ನು ಆರಂಭದಲ್ಲಿ ಕೋರ್ಟ್ನಿಂದ ಕೆಲವರು ಸ್ಟೇ ತಂದಿದ್ರು. ಆದ್ರೆ ಈಗ ತಡೆ ತೆರವಾದ್ರೂ ಕಾಮಗಾರಿ ಆಗ್ತಾ ಇಲ್ಲ. ರಥೋತ್ಸವಕ್ಕೆ ಬರುವ ಭಕ್ತರಿಗೆ ಸಂಕಷ್ಟ ಎದುರಾಗಿದೆ. ರಥೋತ್ಸವಕ್ಕೆ ಬರಿಗಾಲಲ್ಲಿ ಬರುವಂತ ಭಕ್ತರು ತಡೆ ತೆರವಾದ್ರೂ ಪೂರ್ಣಗೊಳ್ಳದ ಕಾಮಗಾರಿ ಅಂತ ಆರೋಪವನ್ನ ಮಾಡಿದ್ದಾರೆ. ಸಿದ್ದರಾಮಯ್ಯ ಭರವಸೆ ಕೊಟ್ಟು ವರ್ಷ ಕಳೆದ್ರೂ ಇನ್ನೂ ಪರಿಹಾರ ಸಿಕ್ಕಿಲ್ಲ. ಮೈಸೂರಿನಲ್ಲಿ ಕೆ ಸಾಲುಂಡಿ ಕಲುಷಿತ ನೀರು ಸೇವನೆಯಿಂದ ಕನಕರಾಜು ಮೃತಪಟ್ಟಿದ್ದ. ಮೇ 23, 2024ರಂದು ಸಿದ್ದರಾಮಯ್ಯ ಭೇಟಿ ಕೊಟ್ಟು ಮೃತನ ಕುಟುಂಬಕ್ಕೆ ಉದ್ಯೋಗ 5 ಲಕ್ಷ ಪರಿಹಾರದ ಭರವಸೆ ಕೊಟ್ಟಿದ್ರು. ಆದ್ರೆ 5 ಲಕ್ಷ ಪರಿಹಾರ ಸಿಕ್ಕಿದ್ದು ಬಿಟ್ರೆ ಇಲ್ಲಿಯವರೆಗೂ ಉದ್ಯೋಗ ಸಿಕ್ಕಿಲ್ಲ. ಮೃತನ ಸಹೋದರ ರವಿ ಉದ್ಯೋಗಕ್ಕಾಗಿ ಕಚೇರಿ ಕಚೇರಿ ಅಲಿತಾ ಇದ್ದಾರೆ. ಆದ್ರೆ ಇನ್ನೂ ಕೆಲಸ ಮಾತ್ರ ಸಿಕ್ಕಿಲ್ಲ. ಮುಖ್ಯಮಂತ್ರಿ ಮಾತಿಗೆ ಕಿಮ್ಮತ್ತು ನೀಡದೆ ಅಧಿಕಾರಿಗಳು ಸುಮ್ಮನಾಗಿದ್ದಾರೆ. ಉದ್ಯೋಗ ನೀಡಿ, ಮನೆ ನೀಡಿ ಅಂತ ಮೃತ ಸಹೋದರನ ರವಿ ಅಂಗಲಾಚ್ತಾ ಇದ್ದಾರೆ. ಕನ್ನಡಿಗರನ್ನ ಕೆಣಕಿದ ಕೋರಮಂಗಲದ ಹೋಟೆಲ್ಗೆ ತಕ್ಕ ಶಾಸ್ತಿಯಾಗಿದೆ. ಕನ್ನಡಿಗರ ಅಪಮಾನ ಮಾಡಿದ್ದ ಜಿಎಸ್ ಸೂಟ್ ಹೋಟೆಲ್ನ ಸೀಸ್ ಮಾಡಲಾಗಿದೆ. ಕನ್ನಡಿಗರ ಬಗ್ಗೆ ಅವಾಚ್ಯವಾಗಿ ಬೋರ್ಡ್ನಲ್ಲಿ ಬರಹ ಪ್ರದರ್ಶಿಸಲಾಗಿತ್ತು. ಹೋಟೆಲ್ಗೆ ತೆರಳಿದ್ದ ಪೊಲೀಸರು ಪರಿಶೀಲನೆ ನಡೆಸಿ ಕೇಸು ದಾಖಲಿಸಿಕೊಂಡಿದ್ರು. ಈಗ ಪ್ರಕರಣ ಸಂಬಂಧ ಮ್ಯಾನೇಜರ್ ಸರ್ಫಜ್ ಬಂಧನ ಮಾಡಲಾಗಿದ್ದು, ಹೋಟೆಲ್ ಮಾಲೀಕ ಜಂಸದ್ ಮೇಲೂ ಕೂಡ ಎಫ್ಐಆರ್ ದಾಖಲಾಗಿದೆ. ಸದ್ಯ ಕೇರಳದಲ್ಲಿ ಜಿಎಸ್ ಸೂಟ್ ಮಾಲೀಕನಿದ್ದು ವಿಚಾರಣೆಗೆ ಬರುವಂತೆ ಸೂಚಿಸಿದ್ದಾರೆ. ಮದುವೆಯಾಗಿದ್ದ ಮಹಿಳೆಯನ್ನ ಯುವಕ ಪ್ರೀತಿಸಿದ್ದಕ್ಕೆ ಗ್ರಾಮದಿಂದಲೇ ಬಹಿಷ್ಕಾರ ಹಾಕಲಾಗಿದೆ. ಕೊಪ್ಪಳದ ಚಿಲಕ ಮುಲಕಿ ಗ್ರಾಮದಲ್ಲಿ ಘಟನೆ ನಡೆದಿದೆ. ಹನುಮಂತಪ್ಪ ಮಂಜುಳಾ ದಂಪತಿಗೆ ಕಳೆದ 8 ವರ್ಷಗಳಿಂದ ಬಹಿಷ್ಕಾರ ಹಾಕಲಾಗಿದೆ. ಹನುಮಂತಪ್ಪ ಮಂಜುಳಾ ಇಬ್ರೂ ಕೂಡ ಪರಸ್ಪರ ಪ್ರೀತಿ ಮಾಡ್ತಾ ಇದ್ರು. ಆದ್ರೆ ಮಂಜುಳಾ ಬೇರೆಯವರೊಂದಿಗೆ ಮದುವೆ ಮಾಡಿಕೊಡ್ಲಾಗಿತ್ತು. ಬಳಿಕ ಮಂಜುಳಾ ಗಂಡನನ್ನ ಬಿಟ್ಟು ಹನುಮಂತಪ್ಪನೊಂದಿಗೆ ಓಡಿ ಹೋಗಿದ್ಲು. ಅಂದಿನಿಂದ ಹನುಮಂತಪ್ಪನ ಕುಟುಂಬಕ್ಕೆ ಪರ್ವತಮಲ್ಲಯ್ಯ ಸಮಾಜದವರು ಬಹಿಷ್ಕಾರ ಹಾಕಿದ್ದಾರೆ. ಹನುಮಂತಪ್ಪ ಮನೆಗೆ ಯಾರೂ ಹೋಗದಂತೆ ಕಟ್ಟಪ್ಪಣೆ ಮಾಡಲಾಗಿತ್ತು. ಇತ್ತೀಚೆಗೆ ಉರುಸು ಹಿನ್ನೆಲೆಯಿಂದ ಹನುಮಂತಪ್ಪ ಮನೆಗೆ ಅವರ ಸಮಾಜದ ಕೆಲವರು ಊಟಕ್ಕೆ ಹೋಗಿದ್ರು. ಇದರಿಂದ ಪರ್ವತ ಮಲ್ಲಯ್ಯ ಸಮಾಜದ ಹಿರಿಯರು 16 ಕುಟುಂಬಗಳಿಗೂ ಬಹಿಷ್ಕಾರ ಹಾಕಿದ್ದಾರೆ.
ಇದು Asianet news network ಪ್ರಸ್ತುತಿ.